ಉದುರು ಉದುರು ಮಲ್ಲಿಗೆ ಚೆದುರು ನಮ್ಮ ಕೇರಿಗೆ, ಚೆದುರಿದರೆ ಶಂಕರನ ಪಾದ ಸೇರು ಮಲ್ಲಿಗೆ. ಉದುರು ಉದುರು ಮಲ್ಲಿಗೆ ಚೆದುರು ನಮ್ಮ ಕೇರಿಗೆ, ಚೆದುರಿದರೆ ಶಂಕರನ ಪಾದ ಸೇರು ಮಲ್ಲಿಗೆ, ಚೆದುರಿದರೆ ಶಂಕರನ ಪಾದ ಸೇರು ಮಲ್ಲಿಗೆ. ಹಳ್ಳದೊಳಗೆ ಮಲ್ಲಿಗೆ ನೀ ಅರಳದಿರು ಮಲ್ಲಿಗೆ, ಹಳ್ಳದೊಳಗೆ ಮಲ್ಲಿಗೆ ನೀ ಅರಳದಿರು ಮಲ್ಲಿಗೆ, ಅರಳಿದರೆ ಶಂಕರನ ಪಾದ ಸೇರು ಮಲ್ಲಿಗೆ, ಅರಳಿದರೆ ಶಂಕರನ ಪಾದ ಸೇರು ಮಲ್ಲಿಗೆ. ಹಳ್ಳದೊಳಗೆ ಮಲ್ಲಿಗೆ ನೀ ಅರಳದಿರು ಮಲ್ಲಿಗೆ, ಹಳ್ಳದೊಳಗೆ ಮಲ್ಲಿಗೆ, ಹಳ್ಳ ಎರಡೆರಡು ಸರಿ ಹೇಳಿ. ಹಳ್ಳದೊಳಗೆ ಮಲ್ಲಿಗೆ ನೀ ಅರಳದಿರು ಮಲ್ಲಿಗೆ, ಹಳ್ಳದೊಳಗೆ ಮಲ್ಲಿಗೆ ನೀ ಅರಳದಿರು ಮಲ್ಲಿಗೆ, ಅರಳಿದರೆ ಶಂಕರನ ಪಾದ ಸೇರು ಮಲ್ಲಿಗೆ,
ಅರಳಿದರೆ ಶಂಕರನ ಪಾದ ಸೇರು ಮಲ್ಲಿಗೆ.
ಉದುರು ಉದುರು ಮಲ್ಲಿಗೆ ಚೆದುರು ನಮ್ಮ ಕೇರಿಗೆ,
ಚೆದುರಿದರೆ ಶಂಕರನ ಪಾದ ಸೇರು ಮಲ್ಲಿಗೆ, ಚೆದುರಿದರೆ ಶಂಕರನ ಪಾದ ಸೇರು ಮಲ್ಲಿಗೆ.
ಬೆಟ್ಟದ ಮೇಲ್ ಮಲ್ಲಿಗೆ ನೀ ಹುಟ್ಟದಿರೋ ಮಲ್ಲಿಗೆ, ಬೆಟ್ಟದ ಮೇಲ್ ಮಲ್ಲಿಗೆ ನೀ ಹುಟ್ಟದಿರೋ ಮಲ್ಲಿಗೆ,
ಹುಟ್ಟಿದರೆ ಶಂಕರನ ಪಾದ ಸೇರು ಮಲ್ಲಿಗೆ, ಹುಟ್ಟಿದರೆ ಶಂಕರನ ಪಾದ ಸೇರು ಮಲ್ಲಿಗೆ.
ಬೆಟ್ಟದ ಮೇಲ್ ಮಲ್ಲಿಗೆ ನೀ ಹುಟ್ಟದಿರೋ ಮಲ್ಲಿಗೆ, ಬೆಟ್ಟದ ಮೇಲ್ ಮಲ್ಲಿಗೆ ನೀ ಹುಟ್ಟದಿರೋ ಮಲ್ಲಿಗೆ,
ಹುಟ್ಟಿದರೆ ಶಂಕರನ ಪಾದ ಸೇರು ಮಲ್ಲಿಗೆ, ಹುಟ್ಟಿದರೆ ಶಂಕರನ ಪಾದ ಸೇರು ಮಲ್ಲಿಗೆ. ಉದುರು ಉದುರು ಮಲ್ಲಿಗೆ ಚೆದುರು ನಮ್ಮ ಕೇರಿಗೆ, ಚೆದುರಿದರೆ ಶಂಕರನ ಪಾದ ಸೇರು ಮಲ್ಲಿಗೆ, ಚೆದುರಿದರೆ ಶಂಕರನ ಪಾದ ಸೇರು ಮಲ್ಲಿಗೆ.
ತೋಟದೊಳಗೆ ಮಲ್ಲಿಗೆ ನೀ
ದಾಟದಿರೋ ಮಲ್ಲಿಗೆ, ತೋಟದೊಳಗೆ ಮಲ್ಲಿಗೆ ನೀ ದಾಟದಿರೋ ಮಲ್ಲಿಗೆ, ಶಂಕರನ ಪಾದ ಸೇರು ಮಲ್ಲಿಗೆ, ಅರಳಿದರೆ ಶಂಕರನ ಪಾದ ಸೇರು ಮಲ್ಲಿಗೆ.
ಅರಳಿದರೆ
ತೋಟದೊಳಗೆ ಮಲ್ಲಿಗೆ ನೀ ದಾಟದಿರೋ ಮಲ್ಲಿಗೆ,
ತೋಟದೊಳಗೆ ಮಲ್ಲಿಗೆ ನೀ ಅರಳದಿರೋ ಮಲ್ಲಿಗೆ,
ದಾಟಿದರೆ ಶಂಕರನ ಪಾದ ಸೇರು ಮಲ್ಲಿಗೆ, ದಾಟಿದರೆ ಶಂಕರನ ಪಾದ ಸೇರು ಮಲ್ಲಿಗೆ. ಉದುರು ಉದುರು ಮಲ್ಲಿಗೆ ಚೆದುರು ನಮ್ಮ ಕೇರಿಗೆ, ಚೆದುರಿದರೆ ಶಂಕರನ ಪಾದ ಸೇರು ಮಲ್ಲಿಗೆ, ಚೆದುರಿದರೆ ಶಂಕರನ ಪಾದ ಸೇರು ಮಲ್ಲಿಗೆ.
ಓ ಮೈಸೂರು ಮಲ್ಲಿಗೆ ಉದುರಿದರೆ ಶಂಕರನ
ಪಾದ ಸೇರು ಮಲ್ಲಿಗೆ, ಉದುರಿದರೆ ಶಂಕರನ ಪಾದ ಸೇರು ಮಲ್ಲಿಗೆ,
ಉದುರಿದರೆ ಚಾಮುಂಡಿಯ ಪಾದ
ಸೇರು ಮಲ್ಲಿಗೆ, ಚಾಮುಂಡಿಯ ಪಾದ ಸೇರು ಮಲ್ಲಿಗೆ,
ಉದುರಿದರೆ ಉದುರು ಉದುರು ಮಲ್ಲಿಗೆ ಚೆದುರು ನಮ್ಮ
ಕೇರಿಗೆ, ಚದುರಿದರೆ ಶಂಕರನ ಪಾದ ಸೇರು ಮಲ್ಲಿಗೆ,
ಉದುರು ಉದುರು ಮಲ್ಲಿಗೆ
ಚದುರು ನಮ್ಮ ಕೇರಿಗೆ, ಚದುರಿದರೆ ಶಂಕರನ ಪಾದ ಸೇರು ಮಲ್ಲಿಗೆ, ಚದುರಿದರೆ ಶಂಕರನ ಪಾದ ಸೇರು ಮಲ್ಲಿಗೆ, ಚದುರಿದರೆ ಶಂಕರನ ಪಾದ ಸೇರು ಮಲ್ಲಿಗೆ,
ಚದುರಿದರೆ ಶಂಕರನ
ಪಾದ ಸೇರು ಮಲ್ಲಿಗೆ.